ಗ್ರಾಹಕರನ್ನು ಕರೆಯುತ್ತಾ ಒಂದೆಡೆ ಭರ್ಜರಿ ವ್ಯಾಪಾರ ನಡೆಸುತ್ತಿರುವ ಮಕ್ಕಳು, ಮತ್ತೊಂದು ಕಡೆ ಮಕ್ಕಳ ಅಂಗಡಿ ಮಂಟಪಗಳು, ಇನ್ನೊಂದು ಕಡೆ ಕ್ಲೇ ಮಾಡೆಲಿಂಗ್ನಲ್ಲಿ ತಲ್ಲೀನರಾಗಿರುವ ಚಿಣ್ಣರು, ಎದುರಿಗಿರುವ ಭವ್ಯ ವೇದಿಕೆಯಲ್ಲಿ ನಿಂತು ಡೈಲಾಗ್ ಹೇಳುತ್ತಾ, ಕ್ಯೂಟ್ ಎಕ್ಸ್ಪ್ರೆಷನ್ ಕೊಡುತ್ತಾ ಪ್ರೇಕ್ಷಕರಿಂದ ಚಪ್ಪಾಳೆ ಗಿಟ್ಟಿಸಿಕೊಳ್ತಿರುವ ಪ್ರಚಂಡ ಪುಟಾಣಿಗಳು, ಈ ಎಲ್ಲ ಸಂಭ್ರಮ ಸಡಗರಕ್ಕೆ ಸಾಕ್ಷಿಯಾಗಿದ್ದು ಮಂಜಿನ ನಗರಿ ಮಡಿಕೇರಿ. ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ 11ನೇ ವರ್ಷದ ಮಕ್ಕಳ ದಸರಾ ಬೇರೊಂದು ಲೋಕವನ್ನೇ ಸೃಷ್ಟಿಸಿತ್ತು. ಮಡಿಕೇರಿ ದಸರಾ ಸಮಿತಿಯಿಂದ ರೋಟರಿ ಮಿಸ್ಟಿ ಹಿಲ್ಸ್ ಸಹಯೋಗದಲ್ಲಿ ಮಕ್ಕಳಿಗಾಗಿ ದಿನವಿಡೀ ವೈವಿಧ್ಯಮಯ ಕಾರ್ಯಕ್ರಮಗಳು ನಡೆದವು. ಕಲಾ ಸಂಭ್ರಮ ವೇದಿಕೆಯಲ್ಲಿ ಪುಟ್ಟ ಮಕ್ಕಳ ನಗು, ಅಳು, ಚೇಷ್ಟೆ, ತುಂಟಾಟ ಎಲ್ಲವೂ ನೋಡುಗರ ಮನಸೂರೆಗೊಂಡಿತು. ಮಕ್ಕಳ ಸಂತೆಯಂತೂ ಅಕ್ಷರಶಃ ಶುಕ್ರವಾರದ ಮಡಿಕೇರಿ ಸಂತೆಯನ್ನೇ ನೆನಪಿಸುವಂತಿತ್ತು. ಬಹುತೇಕ ಮಕ್ಕಳು ದೊಡ್ಡವರಂತೆ ಸೀರೆ ಪಂಚೆ ತೊಟ್ಟು ಗಮನ ಸೆಳೆದರು. ಮಕ್ಕಳ ಮಾತು ನಡವಳಿಕೆ ಹಿರಿಯರನ್ನೇ ಹೋಲುವಂತಿತ್ತು. ಹರಳು ಹುರಿದಂತೆ ಪಟಪಟನೆ ಸೊಪ್ಪು ತರಕಾರಿಗಳ ಹೆಸರು ಕೂಗುತ್ತಾ ಗ್ರಾಹಕರನ್ನು ತಮ್ಮತ್ತ ಸೆಳೆಯುವ ಪ್ರಯತ್ನದಲ್ಲಿದ್ದರು. ಮನೆಯಲ್ಲಿ ಬೆಳೆದ ಹಣ್ಣು ತರಕಾರಿಗಳನ್ನು ತಂದು ವ್ಯಾಪಾರಕ್ಕಿಟ್ಟಿದ್ರು. ಕರಕುಶಲ ವಸ್ತುಗಳೆಲ್ಲ ಸಂತೆಯಲ್ಲಿತ್ತು. ಮಕ್ಕಳ ಅಂಗಡಿಯಲ್ಲಿ ಎಲ್ಲಾ ತರದ ತಿಂಡಿ ತಿನಿಸುಗಳು, ಪಾನಿಪುರಿ, ಬೇಲ್ಪುರಿ, ಜ್ಯೂಸ್, ಚಾಕ್ಲೇಟ್ಗಳು, ವಿವಿಧ ಬಗೆಯ ತಿಂಡಿ ತಿನಿಸುಗಳ ಮಾರಾಟ ನಡೀತು. ನೈಜ ವ್ಯಾಪಾರಿಗಳನ್ನೇ ಮೀರಿಸುವಂತೆ ಪುಟ್ಟ ಮಕ್ಕಳು ವ್ಯಾಪಾರದಲ್ಲಿ ತೊಡಗಿದ್ದರು. ಪುಟಾಣಿಗಳ ಉತ್ಸಾಹ ಕಂಡು ಹಿರಿಯರು ಬೆರಗಾಗಿದ್ದಂತೂ ಸುಳ್ಳಲ್ಲ.
ತುಂಬ ಖುಷಿ ಆಗುತ್ತೆ. ಮತ್ತು ನಾವು ತುಂಬ ವ್ಯಾಪಾರ ಮಾಡಿದ್ದೀವಿ. ನಮಗೆ ಇದು ವ್ಯಾಪಾರದಿಂದ ಕಾನ್ಫಿಡೆನ್ಸ್ ಸಹ ಬಂದಿದೆ ತುಂಬ ಕಾಂಪಿಟೇಷನ್ಸ್ಗೆಲ್ಲ ಹೋಗೋಕ್ಕೆ. ಮತ್ತು ನಾನು ಈ ದಸರಾ ಸಮಿತಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮೂಸಂಬಿ ಎಲ್ಲ ನಾವು 40-50 ರುಪೀಸ್ಗೆಲ್ಲ ಸೇಲ್ ಮಾಡ್ತಾಯಿದ್ವಿ. ಬಟರ್ ಫ್ರೂಟರು ಮತ್ತು ರೇರೆಸ್ಟ್ ಇನ್ ಕೊಡಗು ಅಂದರೆ ಕಣಿವೆ ಮತ್ತು ಬ್ಯಾಂಬು ಎಲ್ಲ ಇತ್ತು. ಅವ್ರು ಖುಷಿ ಖುಷಿಯಾಗಿ ತಗೊಂಡು ನಮಗೆ ಇನ್ನೊಂದು ಸತಿ ಬರ್ತೀನಿ ಅಂತ ಹೇಳಿ ಹೋದ್ರು.
ಜಿಲ್ಲಾಧಿಕಾರಿ ವೆಂಕಟ್ರಾಜ್ ಮಕ್ಕಳನ್ನು ಮಾತನಾಡಿಸಿ ಹಣ್ಣು, ವಿವಿಧ ವಸ್ತುಗಳನ್ನು ಖರೀದಿಸಿ ಅವರಲ್ಲಿ ಉತ್ಸಾಹ ತುಂಬುವ ಕೆಲಸ ಮಾಡಿದರು.
ಇವತ್ತಿಗೂ ಮಡಿಕೇರಿ ದಸರಾ ಕಾರ್ಯಕ್ರಮಗಳಲ್ಲಿ ಮಕ್ಕಳ ದಸರಾ ನಾವು ಇದು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇವತ್ತಿಗೂ ಭಾಳ ಅದು ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ನಮ್ಮಲ್ಲಿ 700+ ಮಕ್ಕಳು ಈಗ ಇದು ಬೇರೆ ಬೇರೆ ಸ್ಪರ್ಧೆಗಳಲ್ಲಿ, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ. ಅವ್ರ ಜೊತೆಗೆ ಅವರು ಪಾಲಕರು, ಪೋಷಕರು ಮತ್ತು ನಮ್ಮ ಬಾಲ್ ಮಂದಿರ ಮತ್ತು ಇದು ಬಾಲಿಕಾ ಮಂದಿರ ಅವರಿಂದ ಕೂಡ ಇದು ನಮ್ಮ ಮಕ್ಕಳು ಭಾಗವಹಿಸಿದ್ದಾರೆ. ಸೊ ಈಗ ನಮಗೆ ಅತ್ಯಂತ ಖುಷಿ ಆಗುತ್ತೆ. ಮತ್ತು ಇದೇ ಥರದ್ದು ನಾವು ಕಾರ್ಯಕ್ರಮ ಮಾಡಿದರೆ ಅಂತೂ ಅರ್ಥಪೂರ್ಣವಾಗಿ ಆಗ್ಬೋದು ಅಂತ ನಮ್ಮ ಇದು ಅಭಿಪ್ರಾಯ ಇರ್ತದೆ. ಅದರಲ್ಲಿ ಕೂಡ ಇದು ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಅವರು ಭಾಳ ಉತ್ಸಾಹದಿಂದ ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ಒಂದು ಮಕ್ಕಳು ಸಂತೆ ಮಾಡಿದ್ದಾರೆ, ಒಂದು ಮಕ್ಕಳು ಅವರು ಮಂಟಪಗಳು ಮಾಡಿದ್ದಾವೆ, ಮೆರವಣಿಗೆ ಮೂಲಕ ಇಲ್ಲಿ ಬಂದಿದ್ದರು. ಮತ್ತು ಇದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ವಿಶೇಷ ಆಕರ್ಷಣೆ ಆಗಿ ಅವರು ಬೇರೆ ಬೇರೆ ಕಾನ್ಸೆಪ್ಟ್ ತರ್ತಾರೆ. ಮತ್ತು ಇದೇ ಮಕ್ಕಳ ದಸರಾ ಮೂಲಕ ನಮ್ಮ ಎಲ್ಲ ಮಕ್ಕಳಿಗೆ ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ ಬಗ್ಗೆ ಕೂಡ ಅವರು ತಿಳುವಳಿಕೆ ಕೊಡಬೇಕಾಗುತ್ತೆ. ಮತ್ತು ನಮ್ಮ ದಸರಾ ಇದು ಸಮಾರಂಭಗಳಲ್ಲಿ ಮತ್ತು ಇದು ದಸರಾ ಸೆಲೆಬ್ರೇಷನ್ಗಳಲ್ಲಿ ಮಕ್ಕಳದು ಭಾಳ ವಿಶೇಷವಾಗಿ ಒಂದು ಇದು ಭಾಗಿ ಇರ್ತದೆ. ಸೊ ಇದರಲ್ಲಿ ಭಾಳ ಒಳ್ಳೆ ರೀತಿಯಾಗಿ ಅವರು ಭಾಗವಹಿಸಿದ್ದಾರೆ ಮತ್ತು ಭಾಳ ಉತ್ಸಾಹದಿಂದ ಅವರು ಈಗ ಎಲ್ಲ ಇದು ಚಟುವಟಿಕೆಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ನಮಗೆ ಕೂಡ ಅವರಿಂದ ಸ್ಫೂರ್ತಿ, ಎನರ್ಜಿ ಸಿಗ್ತದೆ, ಮೋಟಿವೇಶನ್ ಸಿಗ್ತದೆ. ಅದು ಇನ್ನೂ ಒಳ್ಳೆಯ ಕೆಲಸ ಮಾಡಬೇಕು. ಅವರಿಗೆ ಒಂದು ಅವರ ಭವಿಷ್ಯಕ್ಕೆ ನಾವು ಕೂಡ ಇವತ್ತು ಒಂದು ಅಭಿವೃದ್ಧಿ ಕೆಲಸ ಮಾಡಿದರೆ ಅವರ ಭವಿಷ್ಯ ಒಂದು ಉಜ್ವಲ ಆಗುತ್ತೆ.
ಪುಟಾಣಿಗಳ ಛದ್ಮವೇಷ ಸ್ಪರ್ಧೆ ನೋಡುಗರ ಕಣ್ಮನ ಸೆಳೆಯುತ್ತಿತ್ತು. ವಿವಿಧ ವಿಭಾಗಗಳಲ್ಲಿ ಸ್ಪರ್ಧೆ ನಡೆಯಿತು. ಅಯೋಧ್ಯೆಯ ಶ್ರೀರಾಮ, ಸರಸ್ವತಿ, ಭಾರತಾಂಬೆ, ಸ್ವಾಮಿ ವಿವೇಕಾನಂದ, ಸ್ವಾತಂತ್ರ್ಯ ಹೋರಾಟಗಾರರು ಸೇರಿದಂತೆ ವಿವಿಧ ವೇಷಧಾರಿ ಮುದ್ದು ಮೊಗದ ಮಕ್ಕಳು ಪ್ರೇಕ್ಷಕರಿಂದ ಚಪ್ಪಾಳೆ ಗಿಟ್ಟಿಸಿಕೊಂಡರು. ಪಶ್ಚಿಮ ವಲಯದ ಐಜಿಪಿ ಬೋರಲಿಂಗಯ್ಯ, ಜಿಲ್ಲಾಧಿಕಾರಿ ವೆಂಕಟರಾಜ್ ವೇದಿಕೆ ಎದುರಿನ ಆಸನದಲ್ಲಿ ಕುಳಿತು ಮಕ್ಕಳ ಛದ್ಮವೇಷ ಸ್ಪರ್ಧೆ ವೀಕ್ಷಿಸಿ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿದರು.
ನನ್ನ ಭಕ್ತಾದಿಗಳಿಗೆ ತಥಾಸ್ತು. ಎಲ್ಲರಿಗೂ ನಮಸ್ಕಾರ. ನಾನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಜೈ ಹಿಂದ್, ಜೈ ಕರ್ನಾಟಕ.
ಕ್ಲೇ ಮಾಡೆಲಿಂಗ್ನಲ್ಲಿ ಮಕ್ಕಳ ಕಲಾ ಪ್ರತಿಭೆ ಅನಾವರಣಗೊಂಡಿತು. ಮಕ್ಕಳಲ್ಲಿರುವ ಸುಪ್ತ ಪ್ರತಿಭೆಯನ್ನು ಹೊರಹಾಕಲು ಮಕ್ಕಳ ಮಂಟಪ ಅವಕಾಶ ಕಲ್ಪಿಸಿಕೊಟ್ಟಿತು. ದಸರಾ ದಶಮಂಟಪಗಳ ಶೋಭಾಯಾತ್ರೆ ರೀತಿಯಲ್ಲೇ ಪುಟಾಣಿ ಮಕ್ಕಳು ಮಂಟಪ ತಯಾರಿಸಿ ಪ್ರದರ್ಶನ ನೀಡಿದ್ರು. ಮಕ್ಕಳ ಪ್ರತಿಭೆಗೆ ಭಾರಿ ಪ್ರಶಂಸೆ ವ್ಯಕ್ತವಾಯಿತು. ಕಳೆದ ಬಾರಿಗಿಂತ ಈ ವರ್ಷ ಮಕ್ಕಳ ಭಾಗವಹಿಸುವಿಕೆ ಹೆಚ್ಚಿತ್ತು. ಮಕ್ಕಳ ಸಂತೆ, ಮಕ್ಕಳ ಅಂಗಡಿ, ಮಕ್ಕಳ ಮಂಟಪ, ಕ್ಲೇ ಮಾಡೆಲಿಂಗ್, ಛದ್ಮವೇಷ ಸ್ಪರ್ಧೆಯಲ್ಲಿ ನೂರಾರು ಸಂಖ್ಯೆಯ ಮಕ್ಕಳು ಪಾಲ್ಗೊಂಡು ಸಂಭ್ರಮಿಸಿ ದಾಖಲೆ ನಿರ್ಮಿಸಿದ್ರು. ತಮ್ಮ ಅದ್ಭುತ ಪ್ರತಿಭೆಯ ಮೂಲಕ ಕೊಡಗಿನ ಮಕ್ಕಳು ಜನಮನವನ್ನು ಗೆಲ್ಲುವಲ್ಲಿ ಸೈ ಎನಿಸಿಕೊಂಡರು. ಒಂದೇ ಸೂರಿನಡಿ ದಿನವಿಡೀ ಮಕ್ಕಳ ಕಲರವ ಮುಗಿಲು ಮುಟ್ಟಿತ್ತು.